ತಂದೆಯವರಿಗೆ ಆರಾಮಿಲ್ಲ, dengue ಆಗಿದೆ, ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ರೆ ಅಂತ ನಂಗೆ ಗೊತ್ತಾಗುತ್ತೆ. ಸೊ ಹಾಗೆ ನಾನು goa ಕ್ಕೆ ಹೋಗ್ತಾ ಇದ್ದೀನಿ ಈಗ. ನಾನು ಮನೆ ರೀಚ್ ಆಗೋ ತನಕ ಅಪ್ರಾಕ್ಸಿಮೇಟ್ಲಿ ಹತ್ತು ಗಂಟೆ ಆಗಿತ್ತು. ನಾನು ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ನನ್ನ ತಾಯಿಯವ್ರನ್ನ ಕರ್ಕೊಬಂದೆ. ಆ ದಿನ ರಾತ್ರಿ ಪಕ್ಕದ ಮನೆಯವರಲ್ಲಿ ಉಳ್ಕೊಂಡಿದ್ರು ತಂದೆಯವ್ರನ್ನ ನೋಡ್ಕೊಳ್ಳೋಕೆ. ನೆಕ್ಸ್ಟ್ ಡೇ ನಾನು ಇಲ್ಲಿ ಹಾಸ್ಪಿಟಲ್ ಉಳ್ಕೊಂಡಿದ್ದೀನಿ. ನೋಡ್ಬೋದು ಎಷ್ಟು ಚಿಕ್ಕದಾಗಿರೋ ಜಾಗ ಇದೆ ಅಂತ. ರಾತ್ರಿ ಅಪ್ರಾಕ್ಸಿಮೇಟ್ಲಿ ಒಂದು ಗಂಟೆಗೆ ನಾನು ಮನ್ಕೊಂಡೆ. ಬೆಳಗ್ಗೆ ನಾಲ್ಕೂವರೆಗೆ ಎಚ್ಚರ ಆಯಿತು. ಸೊ ತಂದೆಯವರಿಗೆ ಹೆಲ್ಪ್ ಮಾಡ್ತಾ ಇದ್ದೆ.
ಹಾಯ್ ಎಲ್ರಿಗೂ ನಮಸ್ತೆ. ನಾನು ಈಗ goa ದಲ್ಲಿದ್ದೀನಿ. goa ದಿಂದ vlog ಮಾಡ್ತಿದ್ದೀನಿ. ನಮ್ಮ ಮನೆ ಸಹಿತ ಈಗ ಚೇಂಜ್ ಮಾಡಿದ್ದಾರೆ. ಅಂದ್ರೆ ಈಗ ಹಳೆ ರೂಮ್ ಇತ್ತಲ್ವ, ಅದು ಚೇಂಜ್ ಆಗಿದೆ. ಸೊ ಹೊಸ ರೂಮಿಗೆ ಶಿಫ್ಟ್ ಆಗಿದೆ. ತಂದೆಯವರಿಗೆ ಆರಾಮಿಲ್ಲ ಆಗಿತ್ತಲ್ವ, I think ಇವತ್ತು ಸಂಜೆ ಡಿಸ್ಚಾರ್ಜ್ ಮಾಡ್ತಾ ಇದ್ದಾರೆ. ಇವತ್ತು ಸಂಜೆ ಡಿಸ್ಚಾರ್ಜ್ ಅಂದ್ರೆ ಈಗ ಏನಾಗಿದೆ ಅಂದ್ರೆ ಬ್ಲಡ್ ಕೌಂಟ್ ಬಂದ್ಬಿಟ್ಟು ಇವತ್ತು ಒಂದು ಲಕ್ಷ ತೋರಿಸ್ತಾ ಇದೆ. ನಿನ್ನೆ ಫಿಫ್ಟಿ ತೌಸಂಡ್ ಆಗಿತ್ತು. ಸೊ ನಿನ್ನೆ ಡಿಸ್ಚಾರ್ಜ್ ಮಾಡಿಲ್ಲ. ಸೊ ಇವತ್ತು ಹೊಸ ಮನೆಗೆ ಶಿಫ್ಟ್ ಆಗಿದ್ದೀನಿ. ಜಸ್ಟ್ ಸ್ನಾನ ಆಯಿತು. ಯಾಕಂದ್ರೆ ರಾತ್ರಿ ಫುಲ್ ನಾನೇ ಅಲ್ಲಿ ಮನ್ಕೊಂಡಿದ್ದೆ. ಇಲ್ಲಿ ಬೆಳಗ ಐದು ಗಂಟೆಯಿಂದನೇ ಓಪನಿಂಗ್ ಆದ್ರೆ ಎದ್ಕೊಬಿಡ್ತಾರೆ ಎಲ್ಲರೂ, ಲೈಟ್ ಹಾಕೊಂಡೇ ಇರ್ತಾರೆ. ರಾತ್ರಿ ನಂಗೆ ನಿದ್ರೆ ಎಲ್ಲ ಆಗಿತ್ತು. ಸೊ ಒಂದು ಹಾಫ್ ಆನ್ ಅವರು ಇದು ಮಾಡ್ಬಿಟ್ಟು ನಾನು ನಿದ್ರೆ ಮಾಡ್ಕೊಂಡು ಆಮೇಲೆ ಪಾತ್ರೆ ಎಲ್ಲ ಕ್ಲೀನಿಂಗ್ ಇತ್ತು. ತಾಯಿಯವ್ರ ಬಳಗ ಅಲ್ಲಿ ಹೋಗಿದಾರಲ್ವಾ, ಸೊ ಕ್ಲೀನಿಂಗ್ ಎಲ್ಲ ಇತ್ತು. ಸೊ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡ್ಬಿಟ್ಟು ಈಗ ನಾನು ಊಟಕ್ಕೆ ಹೋಗ್ತಾ ಇದ್ದೀನಿ. ನನ್ನ ಹಳೆ ದೇವಸ್ಥಾನ ಇದೆಯಲ್ಲ, ಅದ್ರ ದೇವಸ್ಥಾನ ತಂದೆಯವರಿಗೆ ಇದು ಮಾಡಿ ಬೇರೆ ಕಡೆ ರೂಮ್ ಮಾಡಿದ್ದಾರೆ. ದೇವಸ್ಥಾನದಲ್ಲಿ ಪೂಜೆ ಮಾಡೋದನ್ನ ನಿಲ್ಲಿಸಿದ್ದಾರೆ ಅವರು, ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ರಿಟೈರ್ಮೆಂಟ್ ತಗೊಂಡಿದ್ದಾರೆ. ಈಗ ನಾನು ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಬೇರೆ ಭಟ್ರು ಬಂದಿದ್ದಾರೆ, ಅವ್ರ ಜೊತೆ ನಾನು ಈಗ ಊಟ ಮಾಡ್ಕೊಂಡು ಬರ್ತೀನಿ. ಆಮೇಲೆ ನಮ್ಮಲ್ಲಿ ಮತ್ತೇನಾಗಿದೆ ಗೊತ್ತಾ, ಇಲ್ಲಿ ನೋಡಿ, ಇದು ನಮ್ಮ ಅಡುಗೆ ಮನೆ ಆಯ್ತಾ. ಈಗ ಏನಾಗಿದೆ, ತುಂಬಾ ಚಿಕ್ಕದಾಗಿದೆ ಜಾಗ ಇಲ್ಲಿ ಉಂಟು. ಇನ್ನು ಕಂಪ್ಲೀಟ್ ಸೆಟಪ್ ಎಲ್ಲ ಏನು ರೆಡಿ ಆಗಿಲ್ಲ. ಇದೆಲ್ಲ ಹಳೆ ಮನೆ ನಾವು ಏನು ಮಾಡಿದ್ವಿ ತಂದ್ಕೊಂಡು ತಾಯಿಯವರು ಇಲ್ಲಿ ಹಾಕೊಂಡಿದ್ದಾರೆ. ಸೊ ಇದು ನಮ್ದು ಸ್ಟ್ಯಾಂಡು. ಆಮೇಲೆ ಈ ವಾಷಿಂಗ್ ಮಿಷಿನ್ ಇದೆಯಲ್ಲ, ಇದಕ್ಕೊಂದು ಮಸ್ತ್ ಕತೆ ಇದೆ. ವಾಷಿಂಗ್ ಮಿಷಿನ್ ಇಡೀ ರೂಮಿಂದ ಸ್ಪೆಷಲ್ ಕತೆ ಇದೆ. ಏನಂತ ಹೇಳಿದ್ರೆ, ಹಳಬ್ರು ಮೊದಲು ಇಲ್ಲೊಬ್ರು ಬಾಡಿಗೆಗೆ ಇರ್ತಿದ್ರಂತೆ. ಅವ್ರು ಏನ್ ಮಾಡಿದಾರೆ ಅಂತ ಹೇಳಿದ್ರೆ, ಅವ್ರೇನೋ ಬಿಸ್ನೆಸ್ ಮ್ಯಾನ್ ಆಗಿತ್ತಂತೆ, ಬಿಸ್ನೆಸ್ ಮ್ಯಾನ್ ಆಗಿದ್ರಂತೆ. ಅವ್ರು ಇನ್ನು ಏನ್ ಮಾಡಿದಾರೆ ಅಂತ ಹೇಳಿದ್ರೆ, ಕಂಪ್ಲೀಟ್ ಆಗಿ ಮನೆ ಬಾಡಿಗೆ ತಗೊಂಡಿದ್ರಲ್ವ, ಅವ್ರಿಗೆ ಏನೇನು ಐಟಮ್ ಬೇಕು ಅದನ್ನೆಲ್ಲ ತಗೊಂಡಿದ್ರು. ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕು ಅಂತ ಹೇಳಿದ್ರೆ, ಈಗ ವಾಷಿಂಗ್ ಮಿಷಿನ್ ನೋಡಿದ್ದೀರಾ, ಆಮೇಲೆ ಇಲ್ಲಿ ಮರದೊಂದು ರೂಮ್ ಕಟ್ ಕಾಣಿಸ್ ಮರದ ಕಾಣಿಸ್ತಾ ಇದೆಯಲ್ಲ ಮರದ್ದು, ಆಮೇಲೆ ಆ ಇದಿದೆಯಲ್ಲ ಕಬ್ಬಣದ್ದು, ಅಷ್ಟು ಅವ್ರು ತಗೊಂಡಿದ್ರು. ಆಮೇಲೆ ಈ ಫ್ರಿಜ್ ಸಹಿತ ಅವರದ್ದೇ, ಆ ಟಿವಿ ಸಹಿತ ಅವರದ್ದೇ. ಅವ್ರು ಏನ್ ಮಾಡಿದಾರೆ ಅಂತ ಹೇಳಿದ್ರೆ, ಓನರಿಗೆ ಬಂದ್ಬಿಟ್ಟು ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ನೋಡಿ ನನಗೆ ಇದೇನು ಬೇಡ ಆಯ್ತಾ, ಎ ಸಿ ಸಹಿತ ಹಾಕಿದ್ದಾರೆ. ಇದು ಬೆಡ್ರೂಮು, ಆ ಲೈಟ್ ಆಗೋ ಹಂಗೇನು ಗೊತ್ತಿಲ್ಲ, ಹಾಂ ಲೈಟ್ ಆಯ್ತು ನೋಡಿ. ಸೊ ಎ ಸಿ ಸಹಿತ ಅವರೇ ರೆಡಿ ಮಾಡಿ ಹಾಕೊಟ್ಟಿಗೆ ಹೋಗಿದ್ದಾರೆ. ಇಲ್ಲಿ ಬೆಡ್ರೂಮಿಗೆ ಒಂದು ಟಿ ವಿ ಇತ್ತು, ಅದನ್ನು ಹೊರ ಹಾಕೊಂಡಿದ್ದೀವಿ. ಸೊ ಇದಿದೆಯಲ್ಲ ಇದು ನೋಡಿ ಮರದ್ದು ಕಂಪ್ಲೀಟ್ ಆಗಿ ಬೆಡ್ರೂಮ್ ಬೆಡ್ ಬಂದ್ಬಿಟ್ಟು. ಸೊ ಬೆಡ್ ಸಹಿತ ಅವರೇ ಕೊಟ್ಟಿದ್ದಾರೆ. ಈ ಕಪಾಟ್ ನಮ್ಮದು ಆಯಿತಾ, ಅಷ್ಟು ಅವರೇ ಇಲ್ಲಿ ಕೊಟ್ಬಿಟ್ಟು ಕಂಪ್ಲೀಟ್ ಆಗಿ ಹೋ ಬಿಟ್ಟಿಗೆ ಹೋಗಿದ್ದಾರೆ ಅವರು. ತಂಗೇನು ಬೇಡ ಅಂತ, ಅವರಿಗೇನೋ ಬಿಸ್ನೆಸ್ ಏನೋ ಲಾಸ್ ಆಯಿತು ಅಂತ. ಸೊ ಹಾಗಾಗಿ ಪ್ರತಿಯೊಂದು ಐಟಮು ಇಲ್ಲಿ ರೆಡಿ ಇದೆ, ನಮಗೆ ಏನು ಪ್ರಾಬ್ಲಮ್ ಆಗಿಲ್ಲ. ಸೊ ಈಗ ಆಮೇಲೆ ಏನಾಗಿದೆ ಅಂದರೆ, ವಾಷಿಂಗ್ ಮಿಷಿನ್ ಇದೆಯಲ್ಲ, ವಾಷಿಂಗ್ ಮಿಷಿನ್ ಇನ್ನೂ ಏನು ಕನೆಕ್ಷನ್ ಕೊಟ್ಟಿಲ್ಲ. ಅವ್ರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಹೊಸ ವಾಷಿಂಗ್ ಮಿಷಿನ್ ತಂದ್ಬಿಟ್ಟು ಹಾಗೆ ಇಟ್ಟು ಹೋಗ್ಬಿಟ್ಟಿದ್ದಾರಂತೆ, ಯೂಸೇ ಮಾಡಿಲ್ಲ. ಸೊ ಈಗ ನಾವು ಇಲ್ಲೆಲ್ಲ ರೆಡಿ ಮಾಡ್ತಾ ಇದೀವಿ, ಬಾತ್ರೂಮಲ್ಲೆಲ್ಲ ರೆಡಿ ಮಾಡ್ಕೋಬೇಕು. ಪ್ಲಂಬಿಂಗ್ ನಾಳೆಯಿಂದ ಸ್ಟಾರ್ಟ್ ಮಾಡ್ತಾರೆ, ನಾ ಮಾಡ್ತಾ ಇಲ್ಲ ಇಲ್ಲಿ, ಯಾಕಂದ್ರೆ ಹತ್ರ ಐಟಮ್ ಏನೂ ಇಲ್ಲ ಎಕ್ಸಸರೀಸು. ಹಾಗಾಗಿ ಸೊ ಈ ವಾಷಿಂಗ್ ಮಿಷಿನ್ ಇದ್ರೂ ಸಹಿತ ಯೂಸ್ ಮಾಡೋಕ್ಕಾಗ್ತಾ ಇಲ್ಲ. ಈಗ ಊಟಕ್ಕೆ ಬಟ್ಟೆ ಮನೆ ಹೋಗ್ತಾ ಇದೀನಲ್ವ, ಸೊ ಬಟ್ಟೆ ಎಲ್ಲ ಅಲ್ಲೇ ತೊಳೆದಕ್ಕೆ ತೊಳೆಯಕ್ಕೆ ಹಾಕಬೇಕು. ಈಗ ಬಟ್ಟೆ ಎಲ್ಲ ಇದೆಯಲ್ಲ ಅದನ್ನೆಲ್ಲ ಅಲ್ಲೇ ತೊಳೆದು ಆಮೇಲೆ ತಗೊಂಡು ಇಲ್ಲಿ ಒಣಸ್ಕೋಬೇಕು. ಸೊ ಬನ್ನಿ ಈಗ ನಾವು ಊಟ ಮಾಡ್ಕೊಬರೋಣ ಅಲ್ಲಿ ಹೋಗಿ. ಮತ್ತೊಂದು ಪ್ರಾಬ್ಲಮ್ ಅಂತ ಹೇಳಿದ್ರೆ, ಈಗ ಊಟಕ್ಕೆ ಹೋಗ್ತಾ ಇದ್ನಲ್ವ, ಮೊಸರು ತಗೊಂಡು ಹೋಗ್ಬೇಕು. ಯಾಕಂದ್ರೆ ಅಲ್ಲಿ ಮೊಸರು ಇದೆಯಲ್ಲ ಅಂತ ಗೊತ್ತಿಲ್ಲ, ಆ ಭಟ್ರು ಒಬ್ಬರೇ ಇರೋದು. ಸೊ ಇಲ್ಲಿ ನೋಡಿ ಹೊರಗಡೆ ಸುತ್ತಲೂ ದನ ಕರುಗಳಿದೆ ಆಯ್ತಾ. ಒಂದು ಎರಡು ಮೂರು ನಾಲ್ಕು ಐದು ಇಲ್ಲಿದೆ. ಆಮೇಲೆ ಇಲ್ಲಿ ನೋಡಿ ನಾವು ಇಲ್ಲಿ ಬೈಕ್ ಇಡ್ತೀವಿ ಚಿಕ್ಕದಾಗಿ. ಸೊ ಇಲ್ಲಿ ನೋಡಿ ಇಲ್ಲಿ ಎರಡು ಜನ ಇದ್ದಾರೆ. ಹಾಯ್ ನೋಡಿ, ಇಲ್ಲಿ ತುಂಬ ದನಗಳು ತುಂಬ ಇದೆ ಇಲ್ಲಿ. ಈಗ ನಾವು ಬೈಕ್ ತೊಗೊಂಡು ಹೋಗ್ಬೇಕು. ಸೊ ನೋಡ್ಬೋದು ಹೆಂಗೆ ಕಾಣುತ್ತೆ ಅಂತ ಎದುರುಗಡೆಯಿಂದ ವ್ಯೂಸ್. ಹೇಳ್ಕೊಳ್ಳು ಹೇಳ್ಕೊಳ್ಳಿ, ನಾನು ಗಾಡಿ ತೆಗೆ ಹೇಳ್ಕೊಳ್ಳಿ, ಪಟ ಪಟ ಕಳಕ ಚಾಡ.
ಏ ಅಲ್ಕಲ್ ನೋಡಿ, ಅಲ್ಕ ನಂಗೆ ಗಾಡಿ ತೆಗಿ ಅಲ್ಕ. ಸೊ ಇಲ್ಲಿ ನೋಡಿ, ನನ್ನ ಪಿಟಿ ಅಂಬ ಬುಚ್ಚಿ ಇದೆ, ವೈಟ್ ಕಲರ್ ಎಷ್ಟು ಚೆನ್ನಾಗಿದೆ ಅಂತ. ಹಾಯ್ ಹ್ಞೂ ಒಂದ್ಸತಿ ಜಾನ್ ಮಲ ನಿಮ್ಮ ಹ್ಞೂ ಗುಡ್ ಬಾಯ್. ಸೊ ಇಲ್ಲಿ ಏನು ಮಾಡ್ತಾರೆ ಗೊತ್ತಾ, ಇಲ್ಲಿ ದನ ಸಾಕಲ್ಲ. ದನ ಸಾಕೋದ್ರಿಂದ ಏನು ಮಾಡ್ತಾರೆ, ಕಟ್ಟಾಕೋದು ತುಂಬ ರೇರು ಆಯಿತಾ. ಸಂಜೆ ಬೆಳಗ್ಗೆ ಹಾಲು ಕರೆದು ಬಿಟ್ಟು ಬಿಡ್ತಾರೆ. ಹಾಗೆ ಇವು ಏನು ಮಾಡ್ತಾರೆ, ಎಲ್ಲ ದನಗಳಿದೆಯಲ್ಲ ನೋಡ್ಬೋದು, ಇಲ್ಲೆಲ್ಲ ಇರುವಂಥವೆಲ್ಲ ಹೀಗೆ ದಾರಿ ಮೇಲೆ ತಿರುಗ್ತಾ ಇರ್ತಾರೆ ಬೆಳಗಿನ ಸಂಜೆ ತನಕ. ಸೊ ಮತ್ತೇನು ಇರಲ್ಲ, ಅವ್ರು ಕಟ್ಟಾಕಲ್ಲ. ನಮ್ಮ ಕಡೆ ಹೆಂಗೆ ಕಟ್ಟಾಕ್ ಸಾಕ್ತೀವಿ ಹಂಗೆ ಕಟ್ಟಾಕಲ್ಲ, ಸಾಕಲ್ಲ.
ಹಳೆ ಮನೆ ಬಿಟ್ಟು ಒಂದು ಅರ್ಧ ಕಿಲೋಮೀಟರ್ ದೂರ ಆಗುತ್ತೆ. ಸೊ ನಾನು ಬೈಕ್ ತಗೊಂಡು ಹೋಗ್ತಾ ಇದ್ದೀನಿ. ಹಾಲು ಮೊಸರು I mean ಮೊಸರು ತಗೊಂಡಿದ್ದೀನಿ, ಆಮೇಲೆ ಬಟ್ಟೆ ತಗೊಂಡಿದ್ದೀನಿ ತೊಳೆಯೋಕೆ.
ಸೊ ಊಟಕ್ಕೆಲ್ಲ ತಯಾರಾಗಿದೆ, ಎಲ್ಲರೂ ಊಟ ಕೂತ್ಕೊಂಡಿದ್ದೀವಿ. ಸೊ ಅನ್ನ ಆಮೇಲೆ ಸಾಂಬಾರು ಮಾಡಿದ್ದಾರೆ. ಸಾಂಬಾರು ಅಲ್ಲದು ಎಂತ ಸಾಂಬಾರು,
ಮೂಲಂಗಿ ಬೀಟ್ರೂಟ್ ಅದೇ.
ಎಲ್ಲ ಮಿಕ್ಸ್ ಸಾಂಬಾರು ಮಾಡಿದ್ದಾರೆ. ಸೊ ಆಮೇಲೆ ನಂದು ಫೇವ್ರೇಟ್ ಮೊಸರು. <laughs> ಸೊ ಬನ್ನಿ ಈಗ ಊಟ ಮಾಡೋಣ. ಇವತ್ತು ಸಂಡೇ ಅಲ್ವಾ, ಈಗ ನಾಲ್ಕು ಗಂಟೆಗೆ ಡಾಕ್ಟರ್ ಬರ್ತೀನಿ ಅಂತ ಹೇಳಿದ್ದಾರೆ. ಬ್ಲಡ್ ಕೌಂಟ್ ಎಲ್ಲ ಬಂದಿದೆ, ಅಪ್ರಾಕ್ಸಿಮೇಟ್ಲಿ ಒನ್ ಲ್ಯಾಕ್ ಏನೋ ಬಂದಿದೆ ಅಂತ. ಸೊ ಈಗ ಏನು ಮಾಡ್ತಾರೆ, ನಾಲ್ಕು ಗಂಟೆಗೆ ಡಾಕ್ಟರ್ ಬಂದು ಚೆಕ್ ಮಾಡ್ತಾರೆ ಇವತ್ತು. ಈಗ ನಾನು ಹಾಸ್ಪಿಟ್ಲಿಗೆ ಹೊರಟಿದ್ದೀನಿ. ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಜೆರಾಕ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ಮಾಡೋದಿರುತ್ತೆ. ನಾವು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಸೇರಿಸಿರೋದು. ಸೊ ನಮ್ಮ goaದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅದು ಗೌರ್ಮೆಂಟ್ ಹಾಸ್ಪಿಟ್ಲ್ ಇದೆ, ತುಂಬಾ ತುಂಬಾ ಚೆನ್ನಾಗಿದೆ, ಬೆಟರ್ then private hospitals ಅಂತ ಹೇಳ್ಬೋದು. ಸೊ ಹಾಗೆ ನಮ್ಗೆ ಏನೇ ಕೆಲಸ ಇದ್ರು, ಈಗ ಲಾಸ್ಟ್ ಟೈಮ್ ಅಮ್ಮಂಗೆ ಹಾರ್ಟ್ ಅಟ್ಯಾಕ್ ಆದಾಗ ಸ್ಟಂಟ್ ಹಾಕಿಸಿ ಸಹಿತ ನಾವು ಗೌರ್ಮೆಂಟ್ ಹಾಸ್ಪಿಟಲ್ ಹಾಕ್ಸಿದ್ವಿ. ಸೊ ಈಗ ಸಹಿತ ಹಾಗೆ ಮಾಡಿದ್ದೀನಿ. ಸೊ goaದು ಮಾಪ್ಸದಲ್ಲಿ ನಾವು ಅಡ್ಮಿಟ್ ಮಾಡಿದ್ದೆ, ಅಂದ್ರೆ ಹಾಸ್ಪಿಟ್ಲಲ್ಲಿ, ಡಿಸ್ಟಿಕ್ ಹಾಸ್ಪಿಟ್ಲಲ್ಲಿ. ಸೊ ಈಗ ಹೊರಡ್ತಾ ಹೋಗ್ತಾ ಇದ್ದೀನಿ. ಡಿಸ್ಚಾರ್ಜ್ ನಾ ಮಾಡ್ಬೋದಪ್ಪ, ನಾಲ್ಕೂವರೆಗೆ ಮಾಡ್ತಾರೆ. ಸೊ ಡಾಕ್ಯುಮೆಂಟೇಶನ್ ತುಂಬ ಇರುತ್ತೆ, ಒಂದು ಟೂ ಅವರ್ಸ್ ಕೆಲಸ ಆಗುತ್ತೆ, ಜೆರಾಕ್ಸ್ ಮಾಡೋದು ತುಂಬ ಕೆಲಸ ಇರುತ್ತೆ. ಸೊ ಹಾಗಾಗಿ ಈಗ ನಾವು ಹೊರಡ್ತಾ ಇದ್ದೀನಿ. ಅಪ್ರಾಕ್ಸಿಮೇಟ್ಲಿ ಮೂರು ಮುಕ್ಕಾಲಾಗಿದೆ ಈಗ. ಸೊ ಬನ್ನಿ ಹೊರಡೋಣ, ಮಾಪ್ಸಕ್ಕೆ ಹೋಗಿ ಅಲ್ಲಿಂದ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಆಮೇಲೆ ಏನೇನು ಕೆಲಸ ಅಂತ ನೋಡ್ಬೇಕೀಗ. ನೋಡಿ ಹಾಸ್ಪಿಟ್ಲಿಗೆ ಜಸ್ಟ್ ರೀಚ್ ಆಗಿದ್ದೀನಿ. ಎಷ್ಟು ದೊಡ್ಡ ಇದೆ ಅಂತ, ಕಂಪ್ಲೀಟ್ ಓಲ್ಡ್ ಬಿಲ್ಡಿಂಗ್ ಅನ್ಸುತ್ತೆ, ತುಂಬ ಚೆನ್ನಾಗಿದೆ ಹಾಸ್ಪಿಟ್ಲ್ ನೋಡೋಕ್ಕೆ. ಸೊ ಬನ್ನಿ ಒಳಗಡೆ ಹೋಗೋಣ. ಹಾಸ್ಪಿಟ್ಲ್ ವಿಡಿಯೋ ಮಾಡೋಂಗಿಲ್ಲ, ಹಾಗೆ ವಿಡಿಯೋ ಮಾಡಿಲ್ಲ. ಈಗ ದಿಶೆ ಮಾಡ್ಕೊಂಡು ಕರ್ಕೊಂಡ್ಬಂದ್ವಿ. ಅಪ್ಪ ಅವರು ಆಲ್ಬಮ್ ನೋಡ್ತಾ ಇದ್ದಾರೆ, ಒಂದು ಆಲ್ಬಮ್ ಡೆಲಿವರಿ ಇತ್ತು, ಸೊ ಅದನ್ನು ತೊಗೊಬಂದಿದ್ದೆ. ಸೊ ಆಲ್ಬಮ್ ನೋಡ್ತಾ ಇದ್ದಾರೆ, ಈಗ ನಾರ್ಮಲ್ ಆಗಿದೆ ಅವರಿಗೆ. ಆಮೇಲೆ ಯಾರಿಗಾದರೂ ಈ ಹಣ್ಣು ಏನಂತ ಗೊತ್ತಿದೆಯಾ ನೋಡಿ, ನನಗೆ ಹೊಸದಿದು ಸ್ಪೆಷಲ್ ಹಣ್ಣು, ಮಜಾ ಇದೆ, ತುಂಬ ಅಡಿಕ್ಟಿವ್ ಅನಿಸ್ತಾ ಇದೆ. ಸೊ ತಾಯಿಯವರೀಗ ಇನ್ನೂ ಕ್ಲೀನಿಂಗ್ ಮಾಡಿ ಅಡುಗೆ ಮಾಡ್ತಾರಂತೆ ಅಲ್ಲನೇ? ಅಡುಗೆ ಮಾಡ್ತೀಯ ಈಗ? ರೊಟ್ಟಿ ಪಾರ್ಸಲ್ ಬರೋದಿದೆ, ಮಾವಿನವ್ರು ತಂದು ಕೊಡ್ತೀನಿ ಅಂತ ಹೇಳಿದ್ದಾರೆ. ಏನೋ ಹಣ್ಣು ತೊಗೊಂಬಂದಿದ್ದಾರೆ. ಸೊ ಈಗ ತಿನ್ಕೊಂಡು ಇನ್ನು ಈಗ ಆರು ಗಂಟೆ ಆಗ್ತಾಯಿದೆ, ಕ್ಲೀನಿಂಗ್ ಎಲ್ಲ ಮಾಡ್ಕೋಬೇಕಿನ್ನು. Good morning. ಇವತ್ತು ಇಲ್ಲಿ ಪ್ಲಂಬಿಂಗ್ ಕೆಲಸನ ಮಾಡ್ತಿದ್ದಾರೆ. ಸೊ ಬತ್ಲ ಮನೆಗೆಲ್ಲ ಪ್ಲಂಬಿಂಗ್ ಮಾಡ್ತಾ ಇದೀವಿ. ಸೊ ಇಲ್ಲೆಲ್ಲ ಚೇಂಜಸ್ ಮಾಡಬೇಕು, ಬಾತ್ರ ತೊಳೆದಾಗೆಲ್ಲ ಜಸ್ಟ್ ಆಸ್ತಿ ಕೊಡೋದಾಯಿತು. ಸೊ ಪ್ಲಂಬಿಂಗ್ ಅವ್ರು ಬಂದಿದ್ದಾರೆ, ಪ್ಲಂಬಿಂಗ್ ವರ್ಕ್ ಮಾಡ್ತಾ ಇದ್ದಾರೆ, ನೋಡಬೇಕು. ಈಗ ಅಲ್ಲಿ ಗೀಜರ್ಲ ಬಂದಿದೆಯಲ್ಲ, ಸೊ ಗೀಜರ್ಲ ಕೊಡಿಸ್ಬಿಟ್ಟು ಪ್ಲಂಬಿಂಗ್ ಕೆಲಸನ ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ಪ್ಲೇಟು ಈಗ ನಾನು ಮಾವ ಇದಕ್ಕೆ ಹಣ್ಣು ತರಕ್ ಹೋಗ್ತಾ ಇದೀವಿ, ಮಾವಿನ ಹಣ್ಣು ತರಕ್ ಹೋಗ್ತಾ ಇದೀವಿ. ಈ ಸೀಸನ್ ಈ ಸೀಸನ್ ಇಂದ ಲಾಸ್ಟ್ ಮಾವಿನ ಹಣ್ಣು ಅಂತ ಹೇಳ್ಬೋದು. ಇಲ್ಲೊಬ್ರು ಬಾಟ್ಕರ್ ಅಂತ ಇದ್ದಾರೆ. ಬಾಟ್ಕರ್ ಅಂತ ಹೇಳಿದ್ರೆ ಅಂತ ಹೇಳ್ತಾ ಓಕೆ, ಅಂದ್ರೆ ಈ ಏರಿಯಾ ಇದೆಲ್ಲ ಕಂಪ್ಲೀಟ್ ಏರಿಯಾ, ಅಂದ್ರೆ ಒಂದೆಷ್ಟೋ ಎಷ್ಟೋ ಕಿಲೋಮೀಟರ್ ಏರಿಯಾ ಇದೆಯಲ್ಲ ಅವ್ರು ಕವರ್ ಮಾಡ್ಕೊಂಡಿರ್ತಾರೆ. ಅವ್ರ ಹತ್ರ ಮಾವಿನ ಮರ ಇರುತ್ತಲ್ವ, ಅದನ್ನೆಲ್ಲ ಕಟ್ ಮಾಡಿ ಅವರು ಇದು ಮಾಡ್ತಾರೆ, ಸೆಲ್ಲರ್ ಅವರು. ಅವ್ರಿಗೆ ಬಾಟ್ಕರ್ ಅಂತ ಹೇಳ್ತಾರೆ. ಆಯ್ತು, ಅವ್ರ ಹತ್ರಕ್ಕೆ ಹೋಗಿ ನಾವು ಮಾವಿನ ಹಣ್ಣು ತಗೊಂಡ್ ಬರ್ತೀವಿ. ಒಂದ್ ಎರಡು ಮೂರು ಕೆಜಿ ಮೇಲೆ ತರ್ತೀವಿ. ಮೂರು ಕೆಜಿ ಎಲ್ಲ ಇಲ್ಲಿ ಡಜನ್ ಲೆಕ್ಕ, ಆಕ್ಚುಲಿ ಕೆಜಿ ಮೇಲೆ ಸೇಲ್ ಮಾಡಲ್ಲ, ಡಜನ್ ಲೆಕ್ಕ ಕೊಡ್ತಾರೆ. ಸೊ ತಗೊಬರ್ಬೇಕೀಗ ಅಲ್ಲನ? ಹೌದು ಅಣ್ಣ, ಏನ್ ಒಳ್ಳೋ ನೀನಾದ್ರೂ ಇಷ್ಟು ದೊಡ್ಡ ಮನೆ ನೋಡ್ತಾ ಇದ್ರಲ್ವ, ಈ ದೊಡ್ಡ ಮನೆ ಫುಲ್ ಗೋಡನ್ ಆಯ್ತಾ, ಮಾನಣ್ಣನ ಗೋಡನ್ ಎಷ್ಟು ದೊಡ್ಡಿದೆ ಅಂತ ಹೇಳಿದ್ರೆ ಹೇಳೋಕ್ಕಾಗಲ್ಲ. ಅಪ್ರಾಕ್ಸಿಮೇಟ್ಲಿ ಇಲ್ಲಿಂದ ಸ್ಟಾರ್ಟ್ ಆಗಿ ಬರೀ ನೋಡ್ಕೊ ಬರೋಣ ಆ ಕಡೆ. ಇಲ್ಲಿಂದ ಸ್ಟಾರ್ಟ್ ಆಗಿ ಅಪ್ಪ ನಾ ಲಾಸ್ಟ್ ಟೈಮ್ ಬಂದಿದ್ದೆ. ಅಯ್ಯೋಪ್ಪ ಒಂದು ಸೆಕೆಂಡ್ ಒಳ್ಳೆ ನೋಡಿ ಎಷ್ಟು ದೊಡ್ಡ ಇದೆ ಅಂತ. ಇಲ್ಲಿ ಯಾರ್ದು ಕ್ರಿಶ್ಚಿಯನ್ಸ್ ಮನೆ ಇದು ಆಯಿತಾ, ಅಲ್ಲಿಗೆ ಎಂಡ್ ಆಗುತ್ತೆ ಆ ಕಡೆ ತುದಿಗೆ ಕಾಣಿಸ್ತಾ ಇದೆಯಲ್ಲ, ಅಷ್ಟು ದೊಡ್ಡ ಇದೆ ಮನೆ ಬಂದ್ಬಿಟ್ಟು. ಇವ್ರು ಕಂಪ್ಲೀಟ್ ಇಲ್ಲಿ ಗೋಡನ್ ಮಾಡ್ಕೊಂಡಿದ್ದಾರೆ ನೋಡ್ಬೋದು. ಸೊ ಇದೆಲ್ಲ ಅವರದ್ದೇ ಗಾಡಿ. ಬನ್ನಿ ಒಳಗೆ ಹೋಗಿ ಮಾವಿನಹಣ್ಣು ತಗೊಬರೋಣ, ತೋರಿಸ್ತೀನಿ. ಇದು ಸ್ಪೆಷಲ್ ಮಾವಿನಹಣ್ಣು ಆಯಿತಾ. goa ದಲ್ಲಿ ಇದಕ್ಕೆ ಅಪ್ರಾಕ್ಸಿಮೇಟ್ಲಿ ಎರಡುವರೆ ಸಾವಿರ ರೂಪಾಯಿನೋ ಡಜನಿಗಿದೆ. ತುಂಬ ಎಕ್ಸ್ಪೆನ್ಸಿವ್ ಮಾವಿನಹಣ್ಣು ಅಂತ ಹೇಳ್ಬೋದು. ಇವರೇ ಬಾಟ್ಕರ್ ಅಂದ್ರೆ ಇವರೇ ಅಡ್ಕೊಳ್ತಾ ಇದ್ದಾರೆ ಆಯ್ತಾ. ಇವರೇ ಆ್ಯಕ್ಚುಲಿ ತುಂಬ ಇದು ಮಾವಿನಹಣ್ಣು ಮಾಡೋದು ಈ ಕಡೆ ನಮ್ಮ ಕಡೆ, ಅಂದರೆ ನಮ್ಮ ಏರಿಯಾ ಇದೆಯಲ್ಲ, ನಮ್ಮ ಏರಿಯಾದಲ್ಲಿ ಮಾಡೋದಿದೆ. ಇಲ್ಲ ನೋಡಿ ಇವ್ರ ಮುಖ ಹೈಡ್ ಮಾಡ್ತಾ ಇದ್ದಾರೆ. ಸೊ ಬೈಯುತ್ತಲ್ಲ ಲಾಸ್ಟ್ ಮುಗಿದಂತೆ ಈಗ.
म्हाका सुवर्ण दिल्ले रे खंय तिकट्यान तिकट्यान.
ಹಾಂ, ಸೊ ಅವ್ರು ಏನು ಹೇಳ್ತಿದ್ದಾರೆ ಗೊತ್ತಾ, ಗೋಡನ್ನೆಲ್ಲ ಕಂಪ್ಲೀಟ್ ಖಾಲಿ ಆಗಿದೆ ಅಂತೆ, ಗೋಡನ್ ವಿಡಿಯೋ ಮಾಡೋಣ ಅಂತ ಹೇಳಿದ್ರೆ. <laughs> ನಾನು ಚಿಕ್ಕವನಿದ್ದಾಗಿಂದ ನನಗೆ ಡೈಲಿ ಪ್ರತಿ ಸಲನೂ ಮಾವಿನಹಣ್ಣು ಸೀಸನಲ್ಲಿ ಅವರು ಮಾವಿನಹಣ್ಣು ತಂದು ಕೊಡ್ತಿದ್ರು ಆಯ್ತಾ. ಈ ಸಲನೂ ಅದಕ್ಕೆ ಮಾ ಮಾವಿನವ್ರು ಬೇಕು ಅಂತ ಹೇಳ್ತಿದ್ರಲ್ಲ, ಅದಕ್ಕೆ ತಗೊಳಕ್ ಬಂದಿದ್ದೀವಿ. ಸೊ ಬನ್ನಿ ಈಗ ಅವ್ರು ತಗೊಂಡ್ರು, ನಾವು ಹೊರಡೋಣ. ಇನ್ನು ನಾವು ಗ್ಯಾಸ್ ಒಲೆ ತಗೊಳಕ್ಕೆ ಬಂದಿದ್ದೀವಿ. ಅಮ್ಮ ಮುಂದೆ ಹೋದ್ರು, ನಾನೀಗ ಹೋಗ್ತಾ ಇದ್ದೀನಿ ಒಳಗಡೆ. ಸೊ ಗ್ಯಾಸ್ ಒಲೆ ಏನಾಗಿದೆ, ಹೈಟ್ ಆಗ್ಬಿಟ್ಟಿದೆ, ಅಮ್ಮನೇ ತ್ರಾಸ ಆಗ್ತಾ ಇದೆ ಅಂತ ಮಾಡೋಕ್ಕೆ. ಸೊ ಗ್ಯಾಸ್ ಒಲೆ ತಗೊಳ್ಳೋಂತ ಫಸ್ಟ್ ಶೋರೂಮಿಗೆ ಬಂದಿದ್ದೀವಿ.
ಎಷ್ಟಂತೆ?
ಆರು ಸಾವಿರ ಹೇಳ್ದಂಗೆ ಆಯ್ತಲ್ಲ.
तेका कितले म्हणले?
ಒಬ್ಬರು ಮ್ಯಾನುಫ್ಯಾಕ್ಚರ್ ಇದ್ದಾರೆ. ಸೊ ಅವ್ರ ಹತ್ರ ಬಂದಿದ್ದೀವಿ ನಾವೆಲ್ಲ ಐಟಮನ್ನು ತಗೊಳ್ಳೋಕೆ. ಈಗ ಇದು ಟೇಬಲ್ ಇದೆಯಲ್ಲ, ಇದು ಇಂಡಕ್ಷನ್ ಕುಕ್ಕರ್ ಇಡೋಕೆ, ಆಮೇಲೆ ಇದನ್ನು ಟಿಪಾಯಿ ಅಂತ ಹೇಳ್ತಾರೆ ಅಂತ ಇದನ್ನು ತೊಗೊಂಡಿದ್ದೀವಿ. ಫ್ಲೈವುಡ್ಡಿಂದು ಚೆನ್ನಾಗಿರಲ್ಲ ಫ್ಲೈವುಡ್, ಅದು ನಾರ್ಮಲ್ ಫ್ಲೈವುಡ್ ಹಾಕಿರ್ತಾರೆ, ಅಂದರೆ ಟಾಪ್ ಕ್ವಾಲಿಟಿ ಗ್ರೇಡ್ ಹಾಕಿರಲ್ಲ. ನೋಡಿ ನೋಡ್ತೀನಿ ಏನೇನು ಸಿಗುತ್ತೆ ಅಂತ. ಮಂಚ ಇದೆ, ಕಂಪ್ಲೀಟ್ ಎಲ್ಲ ಕಬ್ಬಣ ಐಟಮ್ ಎಲ್ಲವೂ ಸಿಗುತ್ತೆ. ನಮ್ಮ ಮನೆಯಿಂದ ಒಂದು ಅರ್ಧ ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ ದೂರದಲ್ಲಿದೆ ನೋಡಿ. ಎಲ್ಲ ಐಟಮು ಸಿಗುತ್ತೆ ಮನೆಗೆ ಸಂಬಂಧಪಟ್ಟಿರುವಂಥದ್ದು. ತುಂಬ ಚೆನ್ನಾಗಿದೆ, ನಮ್ಮಲ್ಲಿ ತುಂಬ ಐಟಮ್ಸ್ ಇದೆ ಇವರದ್ದು. ಸೊ goa ದಲ್ಲಿ ಇದ್ದೀವಲ್ಲ, goa ದಲ್ಲಿ ಅಷ್ಟೇ ಇವ್ರದ್ದೇ ಆಲ್ಮೋಸ್ಟ್ ಎಲ್ಲ ಐಟಮನ್ನು ಯೂಸ್ ಮಾಡ್ತಾ ಇದೀವಿ ನಾವು ಮನೆಯಲ್ಲಿ. ಕಬ್ಬಣದಾಗಿರೋದ್ರಿಂದ ಚೆನ್ನಾಗಿರುತ್ತೆ ಅಂತ ನೋಡ್ಬೋದು ಹೇಗಿದೆ ಅಂತ ಅಲ್ಲದು. ಸೋಫಾ ಸೆಟ್ಟು, ಕುರ್ಚಿ, ಮಂಚ, ಸಿಂಗಲ್ಲು, ಡಬಲ್ಲು, ಆಮೇಲೆ ಎಲ್ಲ ಥರದ್ದು ಐಟಮು ಇಲ್ಲಿ ಸಿಗುತ್ತೆ. ಇವ್ರು ತುಂಬ ಹಳಬರು. ಮ್ಯಾನುಫ್ ನಾನು ಚಿಕ್ಕವನಿದ್ದಾಗ ನಾನು ನೋಡಿದ್ದೆ, ಇವ್ರು ಚಿಕ್ಕದಾಗಿತ್ತು ಅಂಗಡಿ, ಈಗ ಇಷ್ಟು ದೊಡ್ಡ ಆಗಿದೆ ಇವ್ರ ಅಂಗಡಿ ಬಂದ್ಬಿಟ್ಟು. ಇದೆಲ್ಲ ಸೋಫಾ ಸೆಟ್ಟು. ಸೋಫಾ ಸೆಟ್ಟು ಅಜ್ಜನ ಮನೆ ಇದೆ, ಹೆಗ್ಗರ್ಸ್ ಮನೆ ಇರೋದು ಇದೇ ಸೋಫಾ ಸೆಟ್ಟೇ ಇದೆ ಆಯಿತಾ. ಸೊ ಸೋಫಾ ಸೆಟ್ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ಅಂದ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ನಮ್ಮಲ್ಲಿ ತಂದ್ಬಿಟ್ಟು ಒಂದು ಅಪ್ರಾಕ್ಸಿಮೇಟ್ಲಿ ಫೈವ್ ಇಯರ್ಸ್ ಪ್ಲಸ್ ಆಗಿರ್ಬೋದು, ಇನ್ನು ತುಂಬ ಚೆನ್ನಾಗಿದೆ.